ಕಂಪ್ಲಿ ತಾಲೂಕಿನ ಮುದ್ದಾಪುರ ಗ್ರಾಮದಲ್ಲಿ ಕನ್ನಡ ಕಟ್ಟೆ ಉದ್ಘಾಟನೆ. ಕಂಪ್ಲಿ ತಾಲೂಕಿನ ಮುದ್ದಾಪುರ ಗ್ರಾಮದಲ್ಲಿ ವಿಜಯ ಕರ್ನಾಡು ರಕ್ಷಣಾ ವೇದಿಕೆ ವತಿಯಿಂದ ಕನ್ನಡ ಕಟ್ಟೆಗೆ ವಿಜೃಂಭಣೆಯಿಂದ ಉದ್ಘಾಟನೆ ನೆರವೇರಿತು. ಈ ಸಂದರ್ಭದಲ್ಲಿ ಸಂಘಟನೆಯ ಮುಖಂಡರು ಮಾತನಾಡಿ, ಕನ್ನಡ ಭಾಷೆಯ ಮಹತ್ವ ಸಂರಕ್ಷಣೆ ಹಾಗೂ ಪ್ರಚಾರ ಪ್ರಸಾರಕ್ಕಾಗಿ ರಕ್ಷಣಾ ವೇದಿಕೆ ಕೈಗೊಂಡಿರುವಂತಹ ಚಟುವಟಿಕೆಗಳ ಕುರಿತು ಮಾತನಾಡಿದರು. ಕನ್ನಡ ಕಟ್ಟೆಗಳ ಮೂಲಕ ಗ್ರಾಮ ಮಟ್ಟದಲ್ಲಿ ಭಾಷಾ ಜಾಗೃತಿ ಹೆಚ್ಚಿಸುವುದೇ ಮುಖ್ಯ ಉದ್ದೇಶ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಸಂಘಟನೆಯ ರಾಜ್ಯ ಕಾರ್ಯಾಧ್ಯಕ್ಷ ವಿರೂಪಾಕ್ಷಿ ಯಾದವ್, ಕಂಪ್ಲಿ ತಾಲೂಕಾ ಗೌರವಾಧ್ಯಕ್ಷರಾದ ಶೆರ್ಗಾರ್ ಗೋಪಾಲ್, ಘಟಕ ಅಧ್ಯಕ್ಷ ಅನಿಲ್ ಕುಮಾರ್, ಗೌರವಾಧ್ಯಕ್ಷ ದೊಡ್ಡಬಸವ, ಪ್ರಧಾನ ಕಾರ್ಯದರ್ಶಿ ರಾಜು, ಉಪಾಧ್ಯಕ್ಷರಾದ ಬಿ ಶೇಖರ್, ಸದಸ್ಯರು, ಗ್ರಾಮದ ಮುಖಂಡರು, ಮಹಿಳೆಯರು ಹಾಗೂ ಶಾಲಾ ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮಕ್ಕೆ ಭವ್ಯತೆ ನೀಡಿದರು.
ಅಂದರೆ ಏನಪ್ಪ, ಸಂಘಟನೆ ಬಗ್ಗೆ ಏನಪ್ಪ ಅಂತಂದರೆ, ಸಂಘಟನೆ ಯಾಕೆ ಮಾಡಬೇಕು, ಸಂಘಟನೆಯಿಂದ ಏನು ಲಾಭ ಇದೆ, ಸಂಘಟನೆಯಿಂದ ಏನೇನು ಕೆಲಸಗಳಾಗುತ್ತವ ಅನ್ನೋದು ಎಲ್ಲರಿಗೆ ಮೂಡ್ ಅವರಲ್ಲಿ ಇರಲಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಗೌರ್ಮೆಂಟ್ ಕೆಲಸದಾಗಿರಲಿ, ಕಚೇರಿಗಳಾಗಿರಲಿ, ಯಾವುದೇ ಕಚೇರಿಗಳಾಗಿರಲಿ, ಸಾರ್ವಜನಿಕರು ಹೋದ್ರೆ ಒಂದು ನಾಲ್ಕು ದಿನ ಆಗೋ ಕೆಲಸ ಒಂದು ತಿಂಗಳು ಮಾಡ್ತಾರೆ. ಅಂಥವು ಭಾಳ ನಾವು ಸಹ ಕೆಲಸ ಮಾಡಿಕೊಟ್ಟಿವಿ. ಆಗಲಾರ್ದವಲ್ಲ ನಮ್ಮ ಸಂಘಟನೆಯಿಂದ ಅವ್ರಿಗೆ ಮಾಡಿಕೊಟ್ಟಿವಿ. ಆ ಒಂದು ವಿಚಾರ ಇಟ್ಟುಕೊಂಡು ಸಂಘಟನೆ ಇರಬೇಕು. ಮತ್ತು ಕನ್ನಡ ನೆಲ, ಕನ್ನಡ ಜಲ, ಕನ್ನಡ ನುಡಿಗಾಗಿ ಇವತ್ತು ಹೋರಾಟ ಮಾಡಲಿಕ್ಕೆ ಈ ಒಂದು ಸಂಘಟನೆ ಕಟ್ಟಿದ್ದೀವಿ. ಇದು ಇಲ್ಲ ಅಂದ್ರೆ ಕನ್ನಡಿಗರು ಇಂತಿಂಥ ಈ ಬೇರೆ ಬೇರೆ ಸಂಘಟನೆ ಇದಾವೆ, ಇಲ್ಲ ಅಂತಲ್ಲ. ಎಲ್ಲರೂ ಯಾರೇ ಮಾಡಲಿ ಕನ್ನಡ ಅಮ್ಮಿಗೆ, ಕನ್ನಡ ತಾಯಿಗೆ, ಕನ್ನಡ ನೆಲ, ಕನ್ನಡ ಜಲಕ್ಕಾಗಿ ನಾವು ಹೋರಾಟ ಮಾಡೋದು. ಇವತ್ತು ಈ ಹೋರಾಟ ಮಾಡಲಿಲ್ಲ ಅಂತಂದ್ರೆ ಈ ಕಡೆ ಆಂಧ್ರದವರು ಒತ್ತಡ ಮಾಡ್ತಿದ್ರು, ಒತ್ತುವರಿ ಮಾಡ್ತಿದ್ರು. ಮತ್ತು ಈ ಕಡೆ ಮಹಾರಾಷ್ಟ್ರದವರು ಒತ್ತುವರಿ ಮಾಡಿ ಬೆಳಗಾವಿ ನಮ್ಮದು, ಬಳ್ಳಾರಿ ಆಂಧ್ರದವರು ನಮ್ಮದು ಅಂತ ಹೇಳಿ ಒತ್ತುವರಿ ಮಾಡಿ ಭಾಳ ಹಿಂಸೆ ಮಾಡ್ತಿದ್ರು. ಇವತ್ತು ಹೋರಾಟ ಮುಖಾಂತರ ಈ ಬೆಂಗಳೂರಲ್ಲಿ ಹೋಗ್ಬಿಟ್ರೆ ಹಿಂದಿ ಭಾಷೆ ಜಾಸ್ತಿ ಆಗ್ಬಿಟ್ಟದ. ಈಗ ಅಂಥ ಹಿಂದಿ ಭಾಷೆ ಮಾ ಹಿಂದಿ, ತಮಿಳು ಏನು ಬೋರ್ಡಲ್ಲಿ ಹಾಕ್ತಾರೆ. ಅವರಿಗೆ ಬಗ್ಗು ಬಡಿಯಂಥ ಕೆಲಸ ಮಾಡೋರು ಯಾರಂದ್ರೆ ಕನ್ನಡ, ಈ ಕನ್ನಡ ಹೋರಾಟಗಾರ ಮಾಡ್ತಾರೆ ನಾವು. ಅಂಥ ಹೋರಾಟ ಮಾಡೋರಿಗೆ ಪ್ರತಿಯೊಬ್ಬರು ಹಿಂದೆ ಹಿಂದೆ ಇರ್ತಕ್ಕಂಥವ್ರು ಹಿರಿಯರು, ಹಳ್ಳಿ ಭಾಗದಾಗಿರಲಿ, ಸಿಟಿಯಾಗಿರಲಿ, ಎಲ್ಲೇ ಆಗಿರಲಿ, ಅವರಿಗೆ ಕನ್ನಡ ಹೋರಾಟ ಮಾಡೋರಿಗೆ ಅವರು ಬೆಂಬಲ ಕೊಟ್ರೆ ಎಲ್ಲ ಕನ್ನಡ ಉಳಿದಿದೆ. ಇಲ್ಲಾಂದ್ರೆ ಈ ಮುಂದಿನ ದಿನದಲ್ಲಿ ಕನ್ನಡ ಮಾತಾಡಕ್ಕೆ ಇರೋದಲ್ಲ, ಹಿಂದಿ ಬರೀ ಹಿಂದಿ ಮಾತಾಡಕ್ಕೆ ಹತ್ತಿ ಬಿಡ್ತಾರೆ. ಆ ಹಿಂದಿ ದೂರ ತಳ್ಳಿ ಕನ್ನಡ ಉಳಿಬೇಕಂದ್ರೆ ಪ್ರತಿಯೊಬ್ಬರು ಪ್ರತಿಯೊಬ್ಬರು ಕನ್ನಡಕ್ಕಾಗಿ ದುಡಿಬೇಕು, ಕನ್ನಡಕ್ಕಾಗಿ ಹೋರಾಟ ಮಾಡ್ಬೇಕಂತ ಹೇಳ್ತಾ ಇನ್ನ ಇನ್ನೂ ಇಲ್ಲಿ ಮಾತಾಡಲಿಕ್ಕೆ ಇನ್ನೂ ಭಾಳ ಇದೆ, ಸಮಯ ಇಲ್ಲ. ಎಲ್ಲರೂ ಕನ್ನಡಕ್ಕೆ ಸ್ವಲ್ಪ ಬೆಂಬಲ ಕೊಡ್ರಂತ ನಾನು ಕೇಳ್ತೇನೆ. ನಮ್ಮ ಹೋರಾಟಗಳಿಗೆ ಕನ್ನಡದವರು ಯಾರು ಕನ್ನಡ ಸಂಘಟನೆ ಕಟ್ಟಿದರಂದ್ರೆ ಮಾತ್ರ ಹೋರಾಟ ಮಾಡ್ಬೇಕಾದ್ರೆ ಇದರಲ್ಲಿ ಪ್ರತಿಯೊಬ್ಬರಿಗೂ ಕನ್ನಡ ಹೋರಾ ಕನ್ನಡ ಬಗ್ಗೆ ಹೋರಾಟ ಮಾಡೋಕೆ ಎಲ್ಲರಿಗೂ ಹಕ್ಕು ಇದೆ. ಏನಪ್ಪ ಇವರು ಶಾಲೆ ಕೇಂದ್ರದಿಂದ ಹೋರಾಟ ಮಾಡ್ಬೇಕು ಅನ್ನೋದೇನಿಲ್ಲ, ಪ್ರತಿಯೊಬ್ಬರು ಹೋರಾಟ ಮಾಡ್ಬೇಕು. ಯಾವ್ದು ನ್ಯಾಯಕ್ಕಾಗಿಯಪ್ಪ, ಇವತ್ತು ನಾವೊಂದು ನ್ಯಾಯಕ್ಕಾಗಿ ನೋಡಿ ನೀರಿನ ಸಮಸ್ಯೆ ಇರುತ್ತೆ, ಅಂಥ ಸಮಸ್ಯೆದಾಗ ಪ್ರತಿಯೊಬ್ಬರು ಹೋರಾಟ ಮಾಡಕ್ಕೆ ಬರ್ಬೇಕು. ಅದೇ ಹೋರಾಟ ಮಾಡ್ಬೋದೇನಿಲ್ಲ, ಎಲ್ಲರೂ ಹೋರಾಟ ಮಾಡಕ್ಕೆ ಹಕ್ಕೈತಿ ಅಂತ ಹೇಳ್ತಾ ಇಲ್ಲೆಲ್ಲ ನಮ್ಮ ಊರಿನ ಹಿರಿಯರು ಮತ್ತು ಶಾಲೆ ಮಕ್ಕಳು ಮತ್ತು ಶಿಕ್ಷಕರು, ಮಾಧ್ಯಮದವರು ಎಲ್ಲರೂ ಬಂದು ಇವತ್ತು ನಮ್ಮ ಸಂಘಟನೆಯವರು ಮತ್ತು ರೈತ ಸಂಘದವರು ಈ ಎಲ್ಲ ಒಂದು ಪ್ರೋತ್ಸಾಹ ಕೊಟ್ಟು ಈ ಒಂದು ಕಟ್ಟೆ ಉದ್ಘಾಟನೆ ಮತ್ತು ಧ್ವಜಾರೋಹಣಕ್ಕೆ ಬಂದು ಯಶಸ್ವಿ ಮಾಡಿರ್ತಕ್ಕಂಥ ಎಲ್ಲ ನಮ್ಮ ಸ್ನೇಹಿತರಿಗೂ ನಮ್ಮ ಅಣ್ಣ ತಮ್ಮಂದಿರಿಗೂ ಎಲ್ಲರಿಗೂ ಮತ್ತೊಂದು ಸರಿ ನಮಸ್ಕಾರ ಮಾಡುತ್ತಾ.
ಈ ನಮ್ಮ ಸಾರು ವಿರೂಪಾಕ್ಷ ಸಾರ್ ಕಡೆಯಿಂದ ನಮಗೆ ಒಳ್ಳೆಯ ಕಾರ್ಯಕ್ರಮ ನಡೀತಾ ಇದ್ದಾವೆ ಕಂಪ್ಲಿಯಲ್ಲಿ ಸುತ್ತಮುತ್ತ ಗ್ರಾಮದಲ್ಲಿ. ಯಾವುದೇ ಅನ್ಯಾಯ ಅಕ್ರಮನ ಆದ್ರೂ ಕೂಡ ನಾವ್ ಅಲ್ಲಿ ಇರ್ತೀವಿ. ಯಾರೇ ಜನ ಯಾವುದೇ ಹೆಣ್ಮಕ್ಳಿಗೆ ಆಗ್ಲಿ ಗಂಡ್ಮಕ್ಳಿಗೆ ಯಾವ್ದು ಏನೇ ಆಗ್ಲಿ ಪಂಚಾಯತ್ ಗ್ರಾಮ ಪಂಚಾಯತ್ ಆಗ್ಲಿ ಪುರಸಭೆ ಆಗ್ಲಿ ಅಥವಾ ಬೇರೆ ಎಲ್ಲೇ ಯಾವುದೇ ಸತು ತಗೊಳಕ್ ಹೋಗ್ತಾರ ಅಲ್ಲಿ ಜಾಸ್ತಿ ರೇಟ್ ಹೇಳ್ತಾರ. ಈ ತರ ಯಾವುದೇ ಇದ್ರು ನಮ್ ಸಾರಿಗೆ ಹೇಳ್ಬೋದು, ಅವ್ರು ನಾವು ರಕ್ಷಣೆ ಕೊಡ್ತೀವಿ. ಆ ನಾವ್ ಪರ ನಿಮ್ ಪರ ನಾವ್ ನಿಂತೇ ನಿಲ್ತೀವಿ. ಈಗ ನಮ್ ಪರ ನಿಲ್ಲಕ ನಮ್ ಮನೆಗಳ ಅಣ್ಣ ತಮ್ರೆ ಬರಲ್ಲ. ಒಂದ್ ಕಾಲದಲ್ಲಿ ಅಣ್ಣ ತಮ್ರು ಬರ್ರಿ ಅಂದ್ರೆ ನಾವ್ ಯಾಕೆ ಹೋಗ್ಬೇಕು, ಅವ್ನ್ ಏನ ಕೆಟ್ಟದಾಗ್ಲಿ ಮಾಡ್ಲಿ ಅಂತಾರ. ಆದ್ರೆ ಈ ಸಂಘ ಮಾಡಿರೋದು ಒಬ್ಬ ಒಬ್ಬ ಮನುಷ್ಯ ನಾನು ಒಬ್ಬ ಒಂಟಿ ಅಲ್ಲ ಅನ್ನೋ ಭಾವನೆ ಬರಬಾರ್ದು ಅನ್ನೋದಕ್ಕೆ ಸಂಘ ಮಾಡಿದೀವಿ. ಯಾರೇ ಯಾವ್ದೇ ರಕ್ಷಣೆ ಕರೆದ್ರು ನಾವ್ ಬರ್ತೀವಿ, ಸಿದ್ಧ ಇರ್ತೀವಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಈ ಗ್ರಾಮದಲ್ಲಿ ನಮ್ಮ ವಿರೂಪಾಕ್ಷ ಸರ್ ಕಡೆಯಿಂದ ಒಂದ್ ಒಳ್ಳೆ ಆ ಉದ್ಘಾಟನೆ ಆಗಿದೆ, ಧ್ವಜಾರೋಹಣ ಕಂಬ ಉದ್ಘಾಟನೆ ಆಗಿದೆ. ಅದಕ್ಕೋಸ್ಕರ ಬಹಳ ಸಂತೋಷ ಇದೆ. ನಮ್ ಕಂಪ್ಲಿ ಗ್ರಾಮದಲ್ಲಿ ಇದೇ ರೀತಿ ಮಾಡ್ಬೇಕಂತ ನಮ್ ಸಾರ್ ಕೇಳ್ಕೊತೀನಿ. ನಾನ್ ಜೈ ಹಿಂದ್, ಜೈ.
ಇಲ್ಲಿ ಆರೋಗ್ಯ ಇಲಾಖೆನ ಕೆಲಸ ಮಾಡಕ್ ಹದಿನೇಳು ವರ್ಷ ಆಯ್ತು. ಈ ಹದಿನೇಳು ವರ್ಷದಾಗಿಂದ ಅವ್ರಿನ್ನ ರಕ್ಷಣಾ ವೇದಿಕೆ ಅದು ಇದರಲ್ಲಿ ತಂಡದಾಗ ಭಾಗವಹಿಸಿದ ಮುಂಚೆ ಕುಮಾರಪ್ಪ ಅವರೆಲ್ಲ ನಾವು ಒಂದು ಬಂದಾಗ ಗರ್ಭಿಣಿಯರಿಗಾಗಿರ್ಬೋದು, ಬಾಣಂತಿಯರಿಗಾಗಿರ್ಬೋದು, ರಕ್ತದ ವ್ಯವಸ್ಥೆ ಅರ್ಧ ರಾತ್ರಿ ಫೋನ್ ಮಾಡಿದ್ರೆ ಆ ರ- ಕುಮಾರಪ್ಪ ಅವರು ವ್ಯವಸ್ಥೆ ಮಾಡ್ಕೊಟ್ಟಿದ್ದಾರೆ. ಅದೇ ರೀತಿ ನೀವು ಇವಾಗ ಇರ್ತಕ್ಕಂಥ ಯುವಕರೆಲ್ಲರೂ ಪ್ರತಿಯೊಬ್ಬರು ನಾವ್ ಯಾವಾಗನ ಕರೆದಾಗ ಸ್ವಲ್ಪ ಸಹಾಯ ಮಾಡ್ಬೇಕಂತೇಳಿ ಇದನ್ನೇ ಕೇಳ್ಕೊಂತೀವಿ. ಆರೋಗ್ಯ ಇಲಾಖೆ ಕಡೆಯಿಂದ ಯಾವುದೇ ಸಮಸ್ಯೆ ಬರ್ಲಿ ನೀವು ನಮ್ ಜೊತೆಗೆ ಇರ್ತೀರಿ ಅಂತ ನಾನು ಇಷ್ಟಪಡ್ತೀನಿ.
ಧ್ವಜ ಕಟ್ಟೆ ಮತ್ತು ಧ್ವಜಾರೋಹಣ ಬಹಳ ದಿವಸದಿಂದ ಅನ್ಕಾಂತಿದ್ವಿ ನಾವು, ಮಾಡ್ಬೇಕು ಮಾಡ್ಬೇಕು ಮಾಡ್ಬೇಕಂತ. ಆ ಕಾಲ ಬಂದಾಗ ಇವಾಗ ಆಗಿ- ನೆ- ನೆರವೇರಿದೆ. ಇದು ಇದನ್ನ ಏನು ಇವಾಗ ನಾವು ಮಾಡಿವಲ್ಲ, ಗ್ರಾಮ ಘಟಕದ ನಮ್ಮ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಇದನ್ನ ಎಲ್ಲ ಒಳ್ಳೆ ರೀತಿಯಿಂದ ನಡ್ಸ್ಕೊಂಡು ಮುಂದೆ ಹೋಗ್ಬೇಕು. ಇದನ್ನ ಇದನ್ನ ನಡ್ಸ್ಕೊಂಡು.
ಅವ್ರಿಗೆ ನೋಡಿದ್ರೆ ಸುತ್ತ ನಾಲ್ಕು ಮಂದಿ ಜನ ನೋಡಿ ಏ ಅವ್ರಂಗ ನಾವು ಮಾಡ್ಬೇಕಪ್ಪ ಅಂಬುದು ನಾವು ಇನ್ನೊಬ್ರಿಗೆ ಹಚ್ಬೇಕು. ಆ ಥರ ಮಾಡ್ಬೇಕು ನಾವೆಲ್ಲರೂ ಕಲ್ತು. ಏನಪ್ಪ, ಒಂದು ಎಲ್ಲೇ ಕೆಟ್ಟ ಕೆಲಸ ನಡೀತಂದ್ರೆ ನಾವು ಅಲ್ಲಿ ಹೋಗಿ ಮೊದಲೇ ಹೇಳ್ದಂಗೆ ಅಲ್ಲಿ ನಿಂತ್ಕೊಂಡು ಒಳ್ಳೆ ಕೆಲಸಕ್ಕೆ ನಾವು ಅವ್ರ ಹಿಂದೆ ಇರ್ಬೇಕು. ಯಾರೇ ಬಂದು ಹೇಳಿದ್ರು ಆಯ್ತಪ್ಪ ನಾವು ಬರ್ತೀವಿ ಅಂತಂದು ಹೇಳಿ ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತಂದು ಹೇಳಿ ನನ್ನ.
ಸಂಘಟನೆ ಮುದ್ದಾಪುರದಲ್ಲಿ ಹೊಸದಾಗಿ ನಾವು ಈ ಸಂಘಟನೆಗೆ ಸೇರಿ ಒಂದು ಪ್ರಚೋದನ ಕಾರ್ಯ ಮಾಡ್ತಿದ್ದೀವಿ. ಅದಕ್ಕೆ ನಿಮ್ಮ ಎಲ್ಲ ಊರಿನ ಸಹಕಾರ ನಮಗೆ ಬೇಕು. ಯಾವುದೇ ರಕ್ಷಣೆ ಇಲ್ಲಾರ್ದಂಥ ಕೆಲಸಕ್ಕೆ ಕರೀರಿ, ನಾವು ರಕ್ಷಣೆ ಬಂದು ರಕ್ಷಣೆ ಕೊಡ್ತೀವಿ. ಒತ್ತಡ ಆದ್ರಿಂದ ಕೆಲಸ ಮಾಡಿಕೊಡ್ತೀವಿ. ಅದು ಒಳ್ಳೇದೇ ಆಗಿರಲಿ, ರಾಜಕೀಯ ಬೇಡ ಇದರಲ್ಲಿ ಅಂತ ಹೇಳಿ ನನ್ನ ಎರಡು ಮಾತು.
ಮುಂಚೂಣಿಯ ವೇದಿಕೆ. ನೀವು ಎಲ್ಲೇ ಇರಲಿ, ಕರ್ನಾಟಕ ಧ್ವಜ ಕರ್ನಾಟಕದ ಪರವಾಗಿ ಇರಬೇಕು. ಆಮೇಲೆ ಒಂದು ಮಾತು ಹೇಳ್ತೀನಿ, ಈ ಊರಿನ ಪರವಾಗಿ ಆಗಲಿ ಎಲ್ಲೇ ಪರವಾಗಿ ಆಗಲಿ ಎಲ್ಲ ಪದಾಧಿಕಾರಿಗಳು ರಾಜಕೀಯ ಒಂದು ಮನ್ನಣೆಯನ್ನು ಕೊಡಬಾರ್ರಿ. ನಿಮ್ಮ ಏನಿರ್ತತೆ, ನಿಮ್ಮ ಧೈರ್ಯ, ನಿಮ್ದು ಏನಿರ್ತತೆ ಆ ಶಕ್ತಿ ನೀವು ಕರ್ನಾಟಕ ಪರವಾಗಿ ನೀವು ತೋರಿಸಲೇಬೇಕು. ಯಾರೋ ಎಮ್ ಎಲ್ ಎ ಹೇಳಿದ್ರು, ಯಾವ ಎಮ್ ಎಲ್ ಎ ಹೇಳಿದ್ರು ಅಂತೇಳಿ ಏ ಎಮ್ ಎಲ್ ಎ ಬರ್ತಾನಪ್ಪ ಈ ಊರಾಗ, ಅವ್ರಿಗೆ ಹೆದರಿಕೆ ಬೇಕು, ಕಾನ್ಸ್ಟಿಟ್ಯೂಂಟ್ ಐತಿ, ಹಂಗೆ ಹಿಂಗೆ ಅಂತ ಯಾರು ಮಾಡಕ್ ಹೋಗ್ಬೇಡ್ರಿ. ನಿಮ್ಮ ಧೈರ್ಯ ಏನಿರ್ತದೆ ತೋರಿಸ್ಬೇಕು. ಅದಕ್ಕೆ ರಕ್ಷಣಾ ವೇದಿಕೆ ಅಂತಾರೆ. ರಕ್ಷಣಾ ಅಂದ್ರೆ ಏನು? ನೀವೆಲ್ಲ ಸಮಸ್ಯೆಗೂ ಆಸ್ಪತ್ರೆಗೆ ಆಗಲಿ, ಊರಿನ ಪರವಾಗಿ ಆಗಲಿ, ಏನೇ ಆಗಿರಲಿ, ಒಳ್ಳೇದಕ್ಕಾಗಿ ರಕ್ಷಣೆ ತೋರ್ಸಕ್ಕಾಗಿ ರಕ್ಷಣಕ್ಕಾಗಿ ಮಾಡ್ಬೇಕಂತ ಇದನ್ನ ವೇದಿಕೆ ಒಂದು ಉದ್ಘಾಟನೆ ಆಗಿದೆ. ಈ ಉದ್ಘಾಟನೆಯಲ್ಲಿ ನಾನು ಇಷ್ಟೊಂದು ಹೇಳ್ತೀನಿ.
ಗೋಪಾಲಪ್ಪನವರೇ, ಇದೇ ಇತರ ಘಟಕದ ಅಧ್ಯಕ್ಷರಾದ ಅಧ್ಯಕ್ಷರಾದ ಗ್ರಾಮೀಣ ಅಧ್ಯಕ್ಷರಾದ ಅನಿಲ್ ಅನಿಲ್ ಅವರೇ, ಎಲ್ಲರಿಗೂ ಮುಂದೆ ದಿನದಲ್ಲಿ ಯಾವ ಹೋರಾಟದಲ್ಲಿ, ರೈತರ ಹೋರಾಟದಲ್ಲಿ, ಬಡ ಬಡವರ ಹೋರಾಟದಲ್ಲಿ, ಯಾವುದೇ ಆಸ್ಪತ್ರೆ ಹೋರಾಟದಲ್ಲಿ, ಎಲ್ಲರೂ ಹೋರಾಟದಲ್ಲಿ ನಿಂತು ಮಾಡಿ ಮಾತ್ರ ನಮ್ಮ ಸರ್ಕಾರ ಬರ್ತದೆ. ಇಲ್ಲ ಅಂದರೆ ನಮ್ಮ ಕೆಲಸ ಯಾವ ಕೆಲಸ ಆಗಲ್ಲ. ದಯವಿಟ್ಟು ಎಲ್ಲ ಹೋರಾಟಗಾರರು ಕೈ ಮುಗಿದು ಕೇಳ್ಕೊಳ್ಳೋದಂದ್ರೆ ಎಲ್ಲ ಶಕ್ತಿ
ಎತ್ತತ್ ಬರ್ರಿ, ಎತ್ತತ್ ಬರ್ರಿ, ಗಾಡಿ
ನಮ್ಮ ಶಕ್ತಿಯಿಂದಲೇ ಹೋರಾಟ ಮಾಡಿ ಎಲ್ಲ ಬಡವರಿಗೂ ಬಗ್ಗರಿಗೂ ಕೆಲಸವನ್ನು ನೆರವೇರಿಸಿಕೊಡ್ಬೇಕಂತ ಕೇಳಿಕೊಳ್ತೇನೆ.
ಅದ ಅದ ಮುಂದಕ್ಕೆ ಬರ್ರಿ ಮಾ. ಇತ್ತ ಮುಂದಕ್ಕೆ ಬರ್ರಿ ಮಾ, ಇತ್ತ ಮುಂದಕ್ಕೆ ಬರ್ರಿ.
ಜೈ ಹಿಂದ್, ಜೈ ಕರ್ನಾಟಕ.